ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಿರೋದು, ಸಾವಯವ ಕೃಷಿಕ ಕೂಡ್ಲಿಗೆರೆ. ನಾನು ನಿಮ್ಮ ಜಮೀನು ತೋರಿಸ್ತಿರೋಂಥದ್ದು ಬಯಲುಸೀಮೆ, ಅಂದರೆ ಚಿತ್ರದುರ್ಗದ ನಮ್ಮ ಊರಿನ ಸಂಬಂಧಪಟ್ಟಂಗೆ ತೋರಿಸ್ತಾ ಇರೋಂಥದ್ದು. ನೋಡಿರಿ, ಇದಕ್ಕೆ ಸೆಡೆ ಗಿಡ ಅಂತಾರೆ, ಲೋಕಲ್ ಸೆಡೆ ಗಿಡ ಅಂತ ಹೇಳಿ. ಇದು ಹೈಯೆಸ್ಟ್ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ ನುಗ್ಗೆ ಗಿಡಗಳ ಟೈಪಲ್ಲಿ. ಇದು ಸುಮಾರು 2 ವರ್ಷದ ಅಡಿಕೆ ಗಿಡಗಳು, 2ರಿಂದ 2.5 ವರ್ಷದ್ದು. ಅವರು ಶ್ರೀಗಂಧ ಹಾಕಿದ್ದಾರೆ, ಜೊತೆಯಲ್ಲಿ ತೊಗರಿ ಅದಕ್ಕೆ ಸಪೋರ್ಟಿವ್ ಆಗಿ ಹೋಸ್ಟಾಗಿ ಅದನ್ನ ಹಾಕ್ಯಾರ, ತೊಗರಿ ಹಾಕಿದ್ದಾರೆ. ತೊಗರಿ ಒಣಗ್ತಾ ಬರ್ತಾಯಿದೆ. ಅವ್ರು ತೊಗರಿ ಬೆಳೆಗೆ ಅಂತ ಹಾಕಲಿಲ್ಲ, ಶ್ರೀಗಂಧಕ್ಕೆ ಸಪೋರ್ಟಿಗೆ ಹಾಕಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಗಿಡಗಳು. ನೋಡಿ ಬನ್ನಿ ಒಂದೊಂದು ಗಿಡಗಳು ಎಷ್ಟು ಚೆನ್ನಾಗಿದೆ ಅಂತೇಳಿ. ಅಂದರೆ ಜೈವಿಕ ಕೃಷಿ ಮಾಡ್ತಾಯಿದ್ದಾರೆ ಅವರು. ಜೀವಾಣುಗಳು ಇದನ್ನು ಉಪಯೋಗಿಸ್ಕೊಂಡು, ಫಲ್ವಿಕ್ ಆಸಿಡನ್ನು ಉಪಯೋಗಿಸ್ಕೊಂಡು ಮಾಡ್ತಾರೆ. ಶ್ರೀಗಂಧದ ಮರ ನೋಡಿ, 2 ವರ್ಷದ್ದು ಈ ಮಟ್ಟಕ್ಕೆ ಬೆಳೆದಿದೆ ಆಗಲೇ. ಅಂದರೆ ನಾನು ಹೇಳೋಂಥದ್ದು ನೋಡಿ, ಎಲ್ಲೂ ನೀರು ತುಂಬ ಯಥೇಚ್ಛ ನೀರು ಕೊಟ್ಟಿಲ್ಲ ಅವರು, ಇದು ಮಾಡಿಲ್ಲ. ಈಗೆಲ್ಲ ಒಂಬಳೆ ಕೀಳೋ ಮಟ್ಟಕ್ಕೆ ಬಂದು ಇನ್ನೊಂದು ವರ್ಷಕ್ಕೆ ಒಂಬಳೆ ಕೀಳುತ್ತಾಗಲೇ ಗಣ್ಣು ಹೊರಡ್ತಾ ಇದೆ. ಹಾಗಾಗಿ ಇದು ಮಾಡ್ಬೇಕಾದ್ರೆ ರೈತರು ಮುಂಚೆ ಇಲ್ಲಿ ನುಗ್ಗೆ ಹಾಕಿದ್ರು, ತರಕಾರಿಗಳು ಬೆಳೀತಾಯಿದ್ರು, ಒಂದಿಷ್ಟು ಬಾಳೆ ಹಾಕಿದ್ರು, ಅಲ್ಲೊಂದು ಇಲ್ಲೊಂದು ಹಾಕಿದ್ರು ಅಷ್ಟು ಬಿಟ್ಟರೆ ಇಡೀ ಪೂರ್ತಿ ಬಾಳೆಹಣ್ಣು ಹಾಕಿರಲಿಲ್ಲ. ಈ ಥರದ್ದು ಬಯಲುಸೀಮೆ ರೈತರು ಈ ಥರ ಮರಗಳನ್ನ ದಯವಿಟ್ಟು ಬಿಟ್ಕೊಳ್ಳಿ. ಎಲ್ಲ ಇಡೀ ತೋಟ ಮಾಡ್ತೀವಿ ಅಂತ ಇಡೀ ಭೂಮಿನ ಬರಡು ಮಾಡಿ ಆಮೇಲೆ ನಾವು ಅಲ್ಲಿ ಬೆಳೆ ಬೆಳೆಯೋಕೆ ಹೋಗ್ತೀವಲ್ಲ, ಯಾವುದೂ ಆಗಲ್ಲ. ಹಾಗಾಗಿ ಬಿಸಿ ಗಾಳಿನ ತಡೆಯೋಂಥ ಶಕ್ತಿ ಇದ್ದರೆ ಅದು ಈ ಬೇವಿನ ಮರಗಳಿಗೆ, ಜಾಲಿ ಗಿಡಗಳಿಗೆ ಇರುತ್ತೆ. ಹಾಗಾಗಿ ಜಾಲಿ ಗಿಡ ಉಳಿಸ್ರಿ ಅಂತ ಹೇಳ್ತಾ ಇಲ್ಲ, ಅದರದ್ದೊಂದು ಪಾತ್ರ ಇರುತ್ತಿಲ್ಲ ಅಂತಲ್ಲ. ಆದರೆ ನಮಗೆ ಒಳ್ಳೆ ತೊಂದರೆ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಇದು ಮಾಡ್ತೀವಿ ಅಷ್ಟೇ. ಹುಣಸೆ ಮರಗಳು, ಬೇವಿನ ಮರಗಳು ನೋಡಿ, ಇದ್ರಲ್ಲೇ ಇದೆ ಏನಾಗಿದೆ. ಅದೇ ನಿಮಗೆ ಸಾಗಣೆ ಗಿಡದಲ್ಲಿ ಅಡಿಗಾದರೆ ಗಿಡ ಒಂಥರ ಒಣಗ್ದಂಗೆ ಕಾಣಿಸುತ್ತೆ. ಅದೇ ಬೇವಿನ ಮರದ ಅಡಿಲಿರೋಂಥದ್ದು ನೋಡಿರಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಹಾಗಾಗಿ ಇದನ್ನು ನೀವು ಮಾಡಬೇಕು. ಏನು ಮಿಶ್ರ ಕೃಷಿ ಅಂತ ಹೇಳ್ತೀವಿ, ಸಮಗ್ರ ಕೃಷಿ, ಮಿಶ್ರ ಕೃಷಿ ಅಂತ ಹೇಳ್ತೀವಲ್ಲ, ಅದನ್ನು ಮಾಡ್ತಾ ಹೋದಷ್ಟು ನಿಮಗೆ ಲಾಭ ಜಾಸ್ತಿ. ಮತ್ತು ಸೇಫ್ಟಿ ಸೈಡಲ್ಲಿ ಇರ್ತೀವಿ. ಕಡಿಮೆ ಪ್ರಮಾಣದಲ್ಲಿ ತೋಟಗಳು ಮಾಡಿರಿ. ಅಡಿಕೆ ಎಲ್ಲ ನಿರಂತರ ನೀರು ಕೇಳೋಂಥದ್ದು, ಕಡಿಮೆ ಪ್ರಮಾಣದಲ್ಲಿ ಮಾಡಿ ಅಂತ ಹೇಳ್ತೀನಿ. Thank you. ಮತ್ತೆ ಮುಂದುವರಿಸ್ತೀನಿ ಈ ವಿಡಿಯೋನ. ನಮಸ್ತೆ ಸ್ನೇಹಿತರೆ, ನಾನು Eshwaran Theertha ಮಾತಾಡ್ತಿರೋದು, ಕೂಡ್ಲಿಗೆರೆ. ನನ್ನ ಎದುರುಗಡೆ ಕುತ್ಕೊಂಡಿರೋರು ವಿಜಯ್ ಕುಮಾರ್ ಅಂತೇಳಿ, ಮರಡಿದೇವಗೆರೆ ಗ್ರಾಮ, ಚಿತ್ರದುರ್ಗ ಜಿಲ್ಲೆ, ಹಿರಿಯೂರು ತಾಲೂಕು. ವಿಜಯ್ ಸರ್ ನಮಸ್ತೆ.
ನಮಸ್ತೆ.
ಈಗ ನಾನು ಹಿಂದ್ಗಡೆ ನೋಡ್ತಾ ಇದ್ದೀನಿ, ಎಲ್ಲ ಕಡೆನೂ ಶ್ರೀಗಂಧ ಅಡಿಕೆ ಗಿಡ ಜೊತೆ ಕಾಂಬಿನೇಷನ್ನು ಇದೆ. ಈ ಕಡೆ ಸಪ್ರೇಟಾಗಿ ಅದರದ್ದೇ ಒಂದು ಇದನ್ನು ಮಾಡಿದ್ದೀರಾ, ಫ್ಲ್ಯಾಟ್ ಮಾಡಿದ್ದೀರಾ ಶ್ರೀಗಂಧದ್ದು.
ಈ ಸಸಿಗಳು ಶ್ರೀಗಂಧದ ಬಗ್ಗೆ ಮಾಹಿತಿ ಕೊಡಬೇಕು ಅಂದರೆ ಸಸಿಗಳು ಎಲ್ಲಿಂದ ತಂದ್ರಿ, ಒಂದು ಸಸಿ ಎಷ್ಟು ಬೀಳುತ್ತೆ? ಯಾಕಂದರೆ ದೊಡ್ಡ ದೊಡ್ಡ ನರ್ಸರಿ ಇರಲ್ಲ, ಇವತ್ತು 50 ರೂಪಾಯಿ ಸಸಿ, 200 ರೂಪಾಯಿ ಸಸಿ, 300 ರೂಪಾಯಿ ಸಸಿ, ಒಂದಡಿ ಹತ್ರದ್ದು, 3 ಅಡಿ ಹತ್ರದ್ದು ಅಂತೆಲ್ಲ ಹೇಳ ಅಂದರೆ ವಿಚಿತ್ರ ಪ್ರಚಾರ ನಡೀತಾ ಇದೆ ಶ್ರೀಗಂಧದ ಬಗ್ಗೆ ಎಲ್ಲ. ನೀವು ಹೇಗೆ ತಂದ್ರಿ, ಏನು?
ನಾವಿಲ್ಲಿ ಹಿರಿಯೂರ ಹತ್ರ ನರ್ಸರಿಲಿ ತಂದ್ವಿ.
ಎಲ್ಲಿ, ಪ್ರೈವೇಟಾ ಗೌರ್ಮೆಂಟಾ?
ಪ್ರೈವೇಟು.
ಹಾಂ.
10 ರೂಪಾಯಿ ಒಂದು ಸಸಿ.
ಪ್ರೈವೇಟಲ್ಲಿ 10 ರೂಪಾಯಿ ಒಂದು ಸಿಗ್ತಾ?
ಹಾಂ, ಸಸಿ. ಹ್ಞೂ.
ಓಕೆ.
ಹಾಂ, ಈಗ ಇದು ಕಾವೇರಿ ಕೂಗು ಅಂತೇಳಿ ಈಶಾ ಸಂಸ್ಥೆಯವರು ಈಗ ಫ್ರೀಯಾಗಿ ಕೊಡ್ತಿದ್ದಾರೆ ಅಲ್ಲಿ.
ಹಾಂ. ಶ್ರೀಗಂಧ ಸಸಿನೂ ಕೊಡ್ತಿದ್ದಾರೆ?
ಫ್ರೀಯಾಗಿ ಕೊಡ್ತಿದ್ದಾರೆ. 2 ರೂಪಾಯಿ 1 ರೂಪಾಯಿ ಸಸಿ ಹಂಗೆ ಫ್ರೀಯಾಗಿ ಎಷ್ಟು ಎಲ್ಲ ಥರ ಸಸಿ ಒಂದು ಹತ್ತತ್ರ ಒಂದು 20 ನಮೂನಿ.
ಹ್ಞೂ ಹ್ಞೂ ಹ್ಞೂ. ಹೌದಾ? ಓ, ಸದ್ಗುರುಗಳು ಇದರಲ್ಲಿ.
ಹಾಂ, ಸದ್ಗುರು ಇದರಲ್ಲಿ ಈಶಾ ಫೌಂಡೇಶನಲ್ಲಿ ತುಂಬ ಕಡಿಮೆ ಕೊಡ್ತಿದ್ದಾರೆ ರೈತರುಗಳಿಗೆಲ್ಲ ಇದಾಗಲಿ ಕಾವೇರಿ ಕೂಗು ಅಂತೇಳಿ ಸಂಸ್ಥೆಯಿಂದ.
ಹ್ಞೂ. ಹಾಂ. ಸೂಪರ್ ಸೂಪರ್ ಸೂಪರ್. ಹಾಂ ಹಾಂ ಹಾಂ. ಓಕೆ, ಇದು ನೀವು ತಂದಾಗ ಎಷ್ಟು ದಿವಸದ್ದು ಅಂತ ಹೇಳ್ತಾರೆ ಅವರು?
ಚೆನ್ನಾಗಿ ಹೇಳೋದು 3 ತಿಂಗಳು ಸಸಿ.
3 ತಿಂಗಳ ಸಸಿ. ಎಷ್ಟು ಎತ್ತರ ಇತ್ತು?
1 ಅಡಿ
3 ತಿಂಗಳಿಗೆ ಒಂದಡಿ ಇತ್ತಾ?
ಪಾಕೆಟಲ್ಲಿ ಬೆಳೆಸಿರ್ತಾರೆ.
ಯಾಕಂದ್ರೆ ನಮ್ಮ ಭದ್ರಾವತಿ ಭಾಗದಲ್ಲಿ ಯಾವ್ದಾದ್ರು ಶ್ರೀಗಂಧದ ಇದು ಅಂತ ಹೇಳಿ ಕೊಟ್ಟರು, ಅವಾಗೆಲ್ಲ ಬರೀ ಮೂರು ಮೂರು ಎಲೆ, 1.5 ಇಂಚಿನ 1.5 ಇಂಚಿನ ಸಸಿ ಕೊಟ್ಟರು. ಒಬ್ಬರಿಗೆ 5,000 2,500 ಸಸಿ ಅಂತ ಕೊಟ್ಟರು. ಒಂದೇ ಒಂದು ಸಸಿನ ಉಳಿಲಿಲ್ಲ ಅಲ್ಲಿ, 1.5 ಇಂಚಿನ ಸಸಿಗಳು. ನೀವು ಹೇಳ್ತಾ ಇದ್ರೆ ಒಂದಡಿ ಇತ್ತು ಅಂತ ಹೇಳಿ ತಂದು ಅದಕ್ಕೆ ಏನು ಮಾಡಿದ್ರು ಬೇಸಿಕ್ಕು?
ತಂದು ಏನಿಲ್ಲ, ಅದು ಗುಣಿ ತೋಡ್ಬಿಟ್ಟು ಸಸಿ ಅದ್ರಲ್ಲಿ ಹಾಕಿದ್ವಿ.
ಹಾಂ. ಈ ಓಸ್ಟ್ ಗಿಡ ಅಂತ ಹೇಳ್ತಾರಲ್ಲ ಅದಕ್ಕೆ
ಇನಿಷಿಯಲಿ ಓಸ್ಟ್ ಗಿಡ ಅಂತ ಹೇಳಿದ್ರೆ ತುಂಬ ಬೇಗ ಬೆಳೆಯೋದಾದ್ರೆ ತೊಗರಿ ಹಾಕಿದ್ವಿ ಓಸ್ಟ್ ಅಂತ.
ಮುಂಚೆನೇ ಹಾಕೊಂಡಿದ್ರ ತೊಗರಿನ?
ಇಲ್ಲ, ಅದು ಶ್ರೀಗಂಧ ಹಾಕಿದ್ಮೇಲೆ ಅಲ್ಲಿ ಬೀಜ
ಅದೇ ಗುಂಡಿಗೆ ಒಂದೊಂದು ಬೀಜ ಊರ್ತಾ ಹೋದ್ರಿ.
ಪಕ್ಕಕ್ಕೆ ಒಂದು ಅರ್ಧ ಅಡಿ ಬಿಟ್ಟು.
ಹಾಂ ಹಾಂ ಹಾಂ. ಪರ್ಟಿಕ್ಯುಲರ್ ಏನಾದ್ರು ಜಾತಿ ಅಂತ ಇದೆಯಾ ಇದಕ್ಕೆ?
ಇಲ್ಲ, ಶ್ರೀಗಂಧದಲ್ಲಿ ಒಂದೇ ಜಾತಿ, ಅದರಲ್ಲಿ ಯಾವ ಥರ ಬೇರೆ ಏನಿಲ್ಲ, ಒಂದೇ ಜಾತಿ.
ಅದು ತೊಗರಿಗೆ? ಹಾಂ, ಶ್ರೀಗಂಧದಲ್ಲಿ ಒಂದೇ ಜಾತಿ. ತೊಗರಿ ಬೀಜ ಮಾಮೂಲಿ ಇಲ್ಲಿ ಸಿಗೋವನ್ನ ಅಂದರೆ ಈ ಡಿಪಾರ್ಟ್ಮೆಂಟೆಲ್ಲ ಕೊಡ್ತಾರಲ್ಲ ಬೀಜ ರೈತರಿಗೆ ಅಂತೇಳಿ, ಅದನ್ನೇ ಅದಕ್ಕೆ ಅಂತ ವಿಶೇಷವಾಗಿ ಏನು ಬೀಜಗಳು ತರ್ಸೋಕೆ ಹೋದ ಆ ಥರದ್ದೇನು ಮಾಡಿಲ್ಲ.
ನಮ್ಮ ಮಾಮೂಲಿ ಸಿಗೋದು ಮನೆಯಲ್ಲಿ ಈ ಥರ ಇರ್ತಾವಲ್ಲ ತೊಗರಿ ವಿಶೇಷ ಏನೇನು ಬೇರೆ.
ಈಗ ಅಡಿಕೆ ಗಿಡನೂ ನೋಡ್ತಾ ಇದ್ದೀವಿ ನಾವು. ಈ ಅಡಿಕೆ ಶ್ರೀಗಂಧ ನೆಟ್ಟ ಮೇಲೆ ಅಡಿಕೆ ನೆಟ್ರಾ?
ಹಾಂ, ಅಡಿಕೆ ಹಾಕಿದ್ಮೇಲೆ ಶ್ರೀಗಂಧ ಹಾಕಿದ್ವಿ.
ನೀವು ಅಡಿಕೆ ಹಾಕ್ಕೊಂಡಿದ್ರಿ ಮುಂಚೆನೇ.
ಹ್ಞೂ, ಮುಂಚೆ ಹಾಕೊಂಡಿದ್ವಿ.
ಈಗ ಇದರಲ್ಲಿ ಶ್ರೀಗಂಧ ಮಾಡಿದ್ದೀರಾ.
ಹ್ಞೂ,
ಏನು ದಾಯ ಅದು ಆ್ಯಕ್ಚುಲಿ ಈಗ?
ಅದು ಅಡಿಕೆ 8 8 ಇದೆ, ಅದ್ರ ಸೆಂಟ್ರಲ್ಲಿ ಹಾಕಿರೋದು.
ಹಾಂ, ಪ್ರತಿ ಸಾಲಿಗೂ ಇದಾವೆ ಅಡಿಕೆ ಅಲ್ಲ ಅದು ಶ್ರೀಗಂಧ?
ಹಾಂ, ಪ್ರತಿ ಸಾಲಿಗೆ ಹಾಕಿದ್ವಿ, ಅದರಲ್ಲಿ ಸ್ವಲ್ಪ ಹೋಗಿದ್ದಾವೆ.
ಹಾಂ, ಅಲ್ಲ ಅಲ್ಲ, ಈಗ ಒಂದು 500 ಗಿಡದಂದ್ರೆ 500 ಗಿಡನೂ ಶ್ರೀಗಂಧ ಕೂತಿದೆ ನಿಮ್ಮ ಲೆಕ್ಕದಲ್ಲಿ.
ಹ್ಞೂ ಹ್ಞೂ
ಓಕೆ. ಮತ್ತು ಈಗ ಭಾಗದಲ್ಲಿ ನೋಡ್ತೀವಿ ಬರೀ ಶ್ರೀಗಂಧ ಇದೆ, ಅಲ್ಲಿ ಓಸ್ಟ್ ಗಿಡ ತೊಗರಿ ಗಿಡನೂ ಕಾಣಿಸ್ತಾ ಇಲ್ಲ, ಏನೂ ಕಾಣಿಸ್ತಾ ಇಲ್ಲ.
ತೊಗರಿ ಈಗ ತೆಗ್ದಿದ್ದೀವಿ ಅದೆಲ್ಲ ಆಯಿತು.
ಸಾಕಾ ಅಷ್ಟು ಈಗ ತೊಗರಿ ತೆಗೆದು?
ಹಾಂ, ಈಗ ಅದಕ್ಕೋಸ್ಕರ ನೆಕ್ಸ್ಟ್ ಓಸ್ಟ್ ಆಗಿ ದಾಳಿಂಬೆ ಹಾಕಿದ್ವಿ ಅದ್ರಾಗ.
ದಾಳಿಂಬ್ರನ್ನು ಅದು ಇದು ಡೈ ಕಟ್ಟಾಗಿ ಕೆಲಸ ಮಾಡುತ್ತಾ, ಅಂದರೆ ದ್ವಿದಳ ಧಾನ್ಯವಾಗಿ ಕೆಲಸ ಮಾಡುತ್ತಾ?
ಹ್ಞೂ, ಮಾಡುತ್ತೆ ಓಸ್ಟ್. ಏನು
ಅಂದರೆ ರೆಫರ್ ಮಾಡಿದ್ರೆ ಅಥವಾ ನಿಮ್ಮ ಓನ್ ಇದಾನ?
ಇಲ್ಲ ಇಲ್ಲ, ನೋಡಿದ್ವಿ ಬೇರೆ ಕಡೆ ಎಲ್ಲ ಮಾಡಿರೋದು. ಹ್ಞೂ, ಅದಕ್ಕೆ.
ದಾಳಿಂಬ್ರೆ ಜೊತೆಗೆ ಶ್ರೀಗಂಧ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
ಅದಕ್ಕೇನು ತೊಗರಿನ ಬೇಕು, ನುಗ್ಗೆನ ಬೇಕು ಅಥವಾ ಸೆಡೆ?
ಬೇಕೇನಿಲ್ಲ, ಯಾವುದೋ ಬೇರೆ ಇನ್ನೊಂದು ಪರಾವಲಂಬಿ ಬೇರೆ ಬೇಕಷ್ಟೇ ಅದಕ್ಕೆ.
ಓ, ಇದೇ ಜಾತಿದಂತ ಏನು ಬೇಕಾಗಿಲ್ಲ.
ಏನಿಲ್ಲ. ಹ್ಞೂ ಹ್ಞೂ ಬರೀ ಹುಲ್ಲಿನ ಜಾತಿ ಆದರೂ ಸಾಕು ಅದಕ್ಕೆ.
ಓಕೆ. ಇದರಲ್ಲಿ ಇದೆಯಾ ಈಗ ದಾಳಿಂಬ್ರೆ ಇದೆಯಾ?
ಹಾಂ, ಇದೆ.
ಹಾಂ ಹಾಂ. ಎಷ್ಟು ವರ್ಷದ ಮರ ಇದೆ ಈಗ?
ಈಗ ಇದು 2 ವರ್ಷದ ಮರ.
2 ವರ್ಷದ್ದು. 2 ವರ್ಷದ ಅದು ಸೈಡೆಲ್ಲ ಕಟಿಂಗ್ ಮಾಡ್ತಾ ಇದ್ದೀರಲ್ಲ?
ಹಾಂ, ಸರಿ, ಕಟಿಂಗ್.
ಓಕೆ. ಅದೇನು ಪ್ರತಿ ಎಷ್ಟನೇ ವರ್ಷದಿಂದ ಮಾಡ್ಬೇಕು ಆ ಥರ?
ನಾವೀಗ 1.5 ವರ್ಷ ಆದಮೇಲೆ ಕಟಿಂಗ್ ಮಾಡಿದ್ವಿ.
ಅಂದರೆ ಅವ್ರು ಗೈಡ್ ಮಾಡ್ತಾರಾ ನಿಮಗೆ ಅಥವಾ ಏನಾದ್ರು?
ಇಲ್ಲ, ಯಾರು ಏನು ನಾವೇ ಇದು ಮಾಡಿ.
ಹಾಂ. ಓಕೆ ಓಕೆ, ಯಾಕಂದ್ರೆ ನಂಜಾಗ್ಬಿಡುತ್ತೆ ತುಂಬ ಅದು, ಗಂಧದ ಮರ ಉಳಿಯಲ್ಲ ಅಂತಲ್ಲ ಕಟ್ಗಿಟ್ ಮಾಡಿದ್ರೆ.
ಏನಿಲ್ಲ, ಅಲ್ಲೇ 6 ಮಂತ್ಸ್ ಆಯಿತು ಕಟಿಂಗ್ ಮಾಡಿ.
ಹಾಂ,
ಈಗ ಇನ್ನೂ ಚಿಗುರು ಬರ್ತೈತೆ ಅಲ್ಲೇ ಕಟಿಂಗ್ ಮಾಡಿರೋದಾಗೆಲ್ಲ.
ಹೌದಾ? ಓಕೆ ಓಕೆ, ಏನು ಆ್ಯಕ್ಚುಲಿ ಫ್ಯೂಚರ್ ಯಾವ ಥರ ಯೋಚನೆ ಮಾಡಿರೋದು? ಅದೇನು ಸೇಫ್ಟಿನ ಶ್ರೀಗಂಧ ನಿಮಗೆ?
ಹ್ಞೂ, ಈಗ 8 ವರ್ಷವರೆಗೂ ಅದ್ರಾಗ ಏನು ಇದಿರಲ್ಲ, ಕಟ್ಟಿಗೆ ಇದ್ದಂಗೆ ಅದಕ್ಕೇನು ಇದಿರಲ್ಲ, ಬರಲೇ ಇರಲ್ಲ.
ಹಾಂ, ಬೆಲೆ ಇರಲ್ಲ,
8 ವರ್ಷ ಆದಮೇಲೆ ಅದ್ರಾಗೆ ಹಾರ್ಟ್ವುಡ್ ಫಾರ್ಮ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾರ್ಟ್ವುಡ್ ಅಂತ ಹೇಳ್ತಾರೆ ಅದಕ್ಕೆ.
ಹ್ಞೂ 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 ಹ್ಞೂ
ಓಕೆ ಓಕೆ, ಇನ್ನೂ 6 ವರ್ಷ ಕಾಯಬೇಕು. ಅಲ್ಲಿಂದ ಮತ್ತೊಂದು 20 ವರ್ಷದವರೆಗೂ ಕಾದರೆ ಅದಕ್ಕೆ ನಿಮ್ಗೊಂದು ಒಳ್ಳೆ ಬೆಲೆ ಬರುತ್ತೆ ಅಂತನಾ?
ಹ್ಞೂ 12 ವರ್ಷದಿಂದ ಯಾವ ಬೇಕಾದ್ರೂ ಕಟಾವು ಮಾಡ್ಕೋಬೋದು ನಮ್ಮ ಇದ್ರ ಮೇಲೆ, ವರ್ಷ ವರ್ಷ.
ಈಗ ಆಕಸ್ಮಿಕವಾಗಿ ಈಗ ಬೋರ್ ಕೈ ಕೊಟ್ರು ಏನಾದ್ರು ಆಯಿತು, ತೊಂದರೆ ಆಯಿತು, ಬಯಲುಸೀಮೆ ನಿರಂತರ ಅದು ಜಂಜಾಟ ಬೋರಿನ ನೀರಿಂದು, ಆದರೆ ಶ್ರೀಗಂಧಕ್ಕೆ ಏನೂ ಆಗಲ್ಲ ಅನ್ನೋ ಒಂದು ಭರವಸೆ ಇದೆಯಾ?
ಹ್ಞೂ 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 ಹಾಂ, ಅದಕ್ಕೆ ಅದೇ ಓದೇ ಉದ್ದೇಶದಿಂದ ಹಾಕಿರೋದು ಎಲ್ಲ ಶ್ರೀಗಂಧ.
ಹಾಂ
ಮುಂಚೆ ಇಲ್ಲಿ ಹಾಕಿದ್ವಿ, ಮುಂಚೆನೂ ಅಡಿಕೆ ಹಾಕಿದ್ವಿ ಇಲ್ಲಿ.
ಹಾಂ
ಸೊ ಅಲ್ಲಿ ಮುಂಚೆನೂ ಫಸಲಿ ಬಂದು ಎಲ್ಲ ಒಣಗೋಗಿತ್ತು ನೀರಿಲ್ದಲೆ.
ಹಾಂ
ಸೊ ಬಯಲುಸೀಮೆ ಅದೇ ಒಂದು ದೊಡ್ಡ ಪ್ರಾಬ್ಲಮ್.
ಹ್ಞೂ ಹ್ಞೂ ಹೌದು.
ಒಂದು ವರ್ಷ ಮಳೆ ಇಲ್ಲ ಅಂದರೆ ಇಲ್ಲೇನು ಕುಡಿಯೋಕ್ಕೂ ನೀರು ಸಿಗಲ್ಲ. ಹ್ಞೂ
ಓಕೆ ಓಕೆ, ಹಾಂ ಹಾಂ ಓಕೆ. ನೀವು ಈಗ ಅಜ್ಜನ ಕಾಲದಿಂದ ಕೃಷಿಕರೇ ಇದ್ದೀರಾ, ನೀವೀಗ ವರ್ಕ್ ಮಾಡ್ತಾಯಿದ್ದೀರಾ?
ಹ್ಞೂ ಕೃಷಿ. ಹ್ಞೂ,
ಯಾವ ಇದ್ರಲ್ಲಿ ವರ್ಕ್ ಮಾಡ್ತಾ ಇರೋದು?
ಇಲ್ಲಿ ಸಾಫ್ಟ್ವೇರ್ ಮಾಡಿ.
ಹೌದಾ? ಓಕೆ ಓಕೆ, ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾಯಿದ್ದೀರಿ ಈಗ, ಕೃಷಿನೂ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡ್ತಾಯಿದ್ದೀರಿ.
ಹ್ಞೂ,
ಎಷ್ಟಿದೆ ಅಡಿಕೆ ಅಡಿಗೆ ಎಷ್ಟಿದೆ, ಇದು ಗಂಧದ ಗಿಡ ಎಷ್ಟಿದೆ?
ಅದೇ ಅಡಿಕೆ 1200 ಇದೆ, ಗಂಧ 1000 ಇದೆ.
ಹಾಂ, 1000 ಇದೆ.
ಹ್ಞೂ
ಈ ಕಡೆ ಏನು ಬರೀ ಅದನ್ನೇ ಗಂಧ ಮಾಡಿದರೆ ಅದು ಇದೆರಡು ಸೇರಿ 1000 ಗಿಡ ಇದೆ.
ಹ್ಞೂ ಹ್ಞೂ
ಓಕೆ, ಸೂಪರ್. ಅಡಿಕೆ ಗಿಡನ ಎಷ್ಟು ವರ್ಷದ? ಒಂದು 2 ವರ್ಷದ?
ಹಾಂ, 2 ವರ್ಷದ ಅಡಿಕೆ.
ಓಕೆ, ಅದಕ್ಕೂ ಸಾವಯವ ಕೃಷಿನಲ್ಲಿ ಒಂದಿಷ್ಟು ಪ್ರಯೋಗ ಮಾಡಿದ್ರಲ್ಲ?
ಹಾಂ,
ಹಾಂ, ಓಕೆ, ಸೂಪರ್. ಇದು ಪ್ಲೇಸು ಬಂದು
ಇದು ಚಿತ್ರದುರ್ಗ ಜಿಲ್ಲೆ, ಹಿರಿಯೂರು ತಾಲೂಕು, ಮರಡಿದೇವರಿ ವಿಲೇಜು.
ಮರಡಿದೇವಗೆರೆ ವಿಲೇಜ್. ಓಕೆ ಸ್ನೇಹಿತರೆ, thank you, ಭಾಳ ಖುಷಿ ಆಯಿತು. ಅವ್ರನ್ನ ಭೇಟಿ ಮಾಡಲಿಕ್ಕೆ ಬಸ್ಲಿಂಗಪ್ಪನವ್ರು ಬಂದಿದ್ದಾರೆ. ನಮಸ್ತೆ, ಇವ್ರು ಚನ್ನಗಿರಿ ಭಾಗದವರು.
ನಮಸ್ಕಾರ.
ನಿಮ್ಗೇನು ಅನ್ನಿಸ್ತು ಸರ್ ಇದು ನೋಡಿ?
ನೋಡಿ, ಇದು ಒಳ್ಳೆ ಪದ್ಧತಿ ಅನ್ನಿಸ್ತು.
ಹಾಂ
ಅಡಿಕೆ ಗಿಡದಲ್ಲ ಗಂಧ, ಅಡಿಕೆಗೆಲ್ಲ ಬೋರೆಲ್ಲ ಫೇಲಾಗಿ ಎಲ್ಲ ರೈತರೆಲ್ಲ ಹಾಳಾಗ್ತದಾರೆ ಈಗ.
ಹಾಂ ಹಾಂ
ಇನ್ನು ಗಂಧಕ್ಕೆ ನೀರು ಕಡಿಮೆ ಬೇಕಲ್ಲ, ಗಂಧ ಬೆಳೆಯೋದು ಒಳ್ಳೇದು ಅನ್ನಿಸ್ತು ಸ್ವಲ್ಪ.
ಹಾಂ ಹಾಂ ಅಂದರೆ ಕಾಡಿನ ಬೆಳೆ ಹೆಂಗೋ ಬೆಳ್ಕೊಳತ್ತದಲ್ಲ ಕೊನೆಗೆ ಅಂತ, ರೈತಂಗೆ ಯಾವುದೋ ಒಂದು ಟೈಮಲ್ಲಾದರೂ ಸಹಾಯ ಮಾಡ್ತದ ಅನ್ನೋದು ನಿಮ್ಮ ಅನಿಸಿಕೆ.
ಹಾಂ, ಬೆಳ್ಕೊಳತ್ತೆ. ಹಾಂ ಹಾಂ, ಅವೇನು ಹಂಗೆ ಡ್ರಿಪ್ ಮಾಡಿ ಗಂಧ ಬೆಳೀತಾ ಇದಾರೆ. ಹಂಗೆ ಹಾಕಿದ್ರು ಗಂಧ ಬೆಳೆಯುತ್ತೆ, ಏನು ತೊಂದರೆ ಇಲ್ಲ.
ಹಾಂ ಹಾಂ
ಪ್ರಕೃತಿಗೆ ಅನುಗುಣವಾಗಿ ಗಂಧ ಬೆಳೆಯುತ್ತೆ.
ಹಾಂ
ಎಲ್ಲೋದ್ರೂ ಬೇಲೆಗೆಲ್ಲ ಬೆಳೆದಿರ್ತವೆ.
ಹಾಂ
ಇವರು ಡ್ರಿಪ್ ಮಾಡಿ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ, ನೋಡಿ ಸಂತೋಷ ಆಯಿತು.
ಹಾಂ. ಈಗ ನಿಮ್ಮದು ಸೂಳೆಕೆರೆ ಪಕ್ಕದಲ್ಲಿರೋ ಊರು?
ಅದೆಲ್ಲ ಅಂಥ ದೊಡ್ಡ ಏಷ್ಯಾ ಖಂಡಕ್ಕೆ ದೊಡ್ಡ ಕೆರೆ,
ಹಾಂ
ಇವಾಗ ನೀರಿಲ್ಲ ಅದರಲ್ಲಿ.
ಹಾಂ
ಡ್ಯಾಮಲ್ಲಿ ನೀರಿದ್ದರೆ ಕೆರೆಯಲ್ಲಿ ನೀರಿರುತ್ತೆ.
ಹಾಂ
ಒಂದು 2-3 ಸಾವಿರ ಮೋಟ್ರು ಆ ಕೆರೆಯಲ್ಲಿ ನೀರು ಲಿಫ್ಟ್ ಮಾಡ್ತಾರೆ ರೈತರು,
2-3 ಸಾವಿರ ಮೋಟ್ರುಗಳು.
ಮೋಟ್ರುಗಳು.
ಹಾಂ
ಆ ನೀರನ್ನೆಲ್ಲಿರುತ್ತೆ.
ಹಾಂ ಹಾಂ ಹಾಂ
ನೆಕ್ಸ್ಟ್ ಈ ನಾ ದುರ್ಗದ ಭಾಗದಲ್ಲಿ ಇದ್ದೀನ, ದುರ್ಗಕ್ಕೆ ನೀರು ಬರೋಲ್ಲ ಈಗ ಇನ್ನೊಂದು ವಾರ 10 ದಿವಸ.
ಹಾಂ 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 ಅಂದರೆ ಪೂರ್ತಿ ತಳಮಟ್ಟಕ್ಕೆ ಹೋಗಿದೆ ನೀರಾಗಲೇ ನಾನು.
ಆ ಪರಿ ತಳಮಟ್ಟಕ್ಕೆ ಹೋಗುತ್ತೆ, ಬರೀ ಗಲೀಜು ನೀರು ಬರುತ್ತೆ.
ಮತ್ತು ಹೇಗೆ ರೈತರು ಹೆಂಗೆ ಸಸ್ಟೈನ್ ಆಗಬೇಕು ಅಂತ ಹೇಳ್ತೀರಿ ನೀವು?
ರೈತರಿಗೆ ಬುದ್ಧಿ ಇಲ್ಲ.
ಅಲ್ಲ, ಈಗ ಬೋರು ರೀಚಾರ್ಜ್ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾರಲ್ಲ, ಅದು ಸರಿನಾ ತಪ್ಪಾ ನಿಮ್ಗೆ ಈಗ ಗೊತ್ತಾಗ್ತಾ ಇದೆಯಾ?
ಅದೇ
ಎಲ್ಲರಿಗೂ ನಂಬಿಕೆ ಇತ್ತು ಕೆರೆ ತುಂಬಿಟ್ರೆ.
ರೀಚಾರ್ಜ್ ಏನೇ ರೀಚಾರ್ಜ್ ಆಗ್ಬೇಕು ಅಂದರೆ ಮಳೆ ಬೇಕು ಮೈನು.
ಹಾಂ ಹ್ಞೂ. ಅಲ್ಲ, ಮಳೆ ಬಂದಿತ್ತಲ್ಲ ಸರ್ ಹೋದ ವರ್ಷ ಬೇಕಾದಷ್ಟು.
ಬೋರ್ ರೀಚಾರ್ಜ್ ಬಂದಿತ್ತೆ.
ಹಾಂ.
ಒಂದು ಅದು 5% ಮಳೆ ಬಂದರೆ ಕೆಳ ಲಿಫ್ಟ್ ಮಾಡೋದು 50% ನೀರನ್ನ ಮೇಲೆ ನಾವು
5% ಒಳಗೆ ಹೋದರೆ 50% ಮೇಲಕ್ಕೆ ಎಳಿತೀವಿ ಅಂತ.
ಎಳಿತೀವಿ.
ಹಾಂ
ಒಬ್ಬೊಬ್ಬ ಒಂದೊಂದು ತೋಟಕ್ಕೆ 6 ಬೋರು 5 ಬೋರ್ ಹಾಕಿದಾನೆ ಇವಾಗ.
ಹಾಂ
ಮುಂಚೆ ಒಂದು ಬೋರಿಗೆ 5 ಎಕರೆ ತೋಟ ಮಾಡ್ತಾಯಿದ್ವಿ.
ಹಾಂ.
ಇವಾಗ 1 ಎಕರೆ ಮೇಂಟೈನ್ ಮಾಡೋಕ್ಕೆ 5 ಬೋರ್ ಬೇಕು.
1 ಎಕರೆಗೆ ಹ್ಞೂ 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 ಹ್ಞೂ
ಹಾಂ, ಆ ಪರಿಸ್ಥಿತಿಯಲ್ಲಿದ್ದೀವಿ.
ಹ್ಞೂ.
ಆಮೇಲೆ ನೀರು ಬೇರೆ ಅಡಿಕೆ ಅಂತೂ ಸಿಕ್ಕಾಪಟ್ಟೆ ಹಾಕಿದ್ದಾರೆ ಜನ ಅಂತೂ.
ಹಾಂ.
ಯಾಕೆ ಹಾಕಿದಾರೋ ಏನಕ್ಕೆ ಗೊತ್ತಿಲ್ಲ.
ಜೋಳ ಬಿತ್ತದಂಗೆ ಬಿತ್ತಿದ್ದಾರೆ ಅಂತೀರ?
ಜೋಳ
ಹ್ಞೂ. ಹಾಂ
ಹಾಕಿದಾರೆ ಗೊತ್ತಿಲ್ಲ. ಅದು ಏನೇನಾಗುತ್ತೋ ಮುಂದೆ ನೋಡೋಣ.
ಹಾಂ
ಇನ್ನೊಂದು 2 ತಿಂಗಳಲ್ಲಿ ಅರ್ಧ ಹಣೆ ಬರ ಗೊತ್ತಾಗುತ್ತೆ, ನೋಡೋಣ.
ಹ್ಞೂ. ಅಲ್ಲಿ ನಿಮಗೆ ಏನು ಪರ್ಯಾಯ ಅನ್ನಿಸ್ತು? ಈಗೆಲ್ಲ ನೋಡ್ಬಿಟ್ಟಿದ್ದೀರ ನೀವು, ಬರಗಾಲ ನೋಡಿದ್ದೀರಾ, ಮಳೆ ಚೆನ್ನಾಗಾಗಿರೋದು ನೋಡಿದ್ದೀರಾ?
ಪರ್ಯಾಯ ಏನಿಲ್ಲ.
ಹಾಂ
ಪರ್ಯಾಯ ಏನು ಮಾಡಬೇಕು ಏನು ಬಿಡ್ಬೇಕು ಅಂತಲೇ ಗೊತ್ತಿಲ್ಲ. ಏನಾರ ಬೇರೆ ಬೆಳೆ ಬೆಳೆಯಕ್ಕೆ ಹೋಗ್ತೀರಾ, ಎಲ್ಲ ರೋಗ.
ಹಾಂ ಹಾಂ
ಯಾವ ಬೆಳೆ ಬೆಳೆದ್ರೂ ರೋಗಪ್ಪ.
ಹಾಂ.
ಭೂಮಿಯಲ್ಲಿ ಜೀವನ ಇಲ್ಲ ಅಂತ ಅನಿಸ್ತೈತಿ ಇವಾಗ.
ಹ್ಞೂ ಹ್ಞೂ. ತಪ್ಪಿನ ಅರಿವು ಆಗಿದೆ ಎಲ್ಲರಿಗೂ, ಆಗ್ತೈತೆ, ಆದರೂ ಬಿಡಲ್ಲ ರೈತರಲ್ಲ.
ಹಾಂ, ಹೌದೌದು ಹೌದು.
ಓಕೆ.
ಭೂಮಿಯಲ್ಲಿ ಜೀವ ಇದ್ದರೆ ರೋಗ ರುಜಿನ ಯಾವು ಬರಲ್ಲ.
ಹಾಂ. ಓಕೆ.
ಹಂಗಾಗಿ ಅದು ಏನು ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಈಗ ಒಂಥರ.
ಹ್ಞೂ.
<laughs>
ಸೂಪರ್ ಸರ್. ಒಟ್ನಲ್ಲಿ ತಪ್ಪಿನ ಅರಿವು ಆಗಿದೆ, ನೋಡೋಣ ಏನೇನಾಗುತ್ತೆ ಅಂತೇಳಿ.
ಹಾಂ
ಪ್ರಕೃತಿನ ಪಾಠ ಕಲಿಸ್ತಾ ಹೋಗುತ್ತೆ ಅಂತ ಹೇಳ್ತಾರೆ.
ಹಾಂ.
ಏನೇನು ಪಾಠ ಕಲಿಸುತ್ತೆ, ಏನೇನು ಆಗ್ತಾರೆ ಕೊನೆಗೆ ರೈತ ಅಂತೂ ಬೇಕೇ ಬೇಕು ಅನಿವಾರ್ಯ ಪ್ರಪಂಚಕ್ಕೆ. ಅವನೇನು ಸ್ಟೆಪ್ ತಗೊಂತಾನೆ, ಸರ್ಕಾರಗಳು ಅವ್ರ ಜೊತೆ ಏನು ಕೈ ಜೋಡಿಸ್ತಾರೆ, ಯೋಜನೆಗಳು ಯಾವ ಥರ ಇದಾಗುತ್ತೆ, ಅಥವಾ ಅವ್ನು ಯಾವುದೂ ಇಲ್ದೇ ಸ್ವಂತವಾಗಿ ಬದುಕಬೇಕಾ, ಪ್ರತಿಯೊಂದು ತಿಳಿತಾ ಹೋಗುತ್ತೆ. ಸದ್ಯಕ್ಕೆ ವಿರಾಮ ಕೊಡೋಣ ನಮ್ಮ ವೀಡಿಯೋಕ್ಕೆ. Thank you.